ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಎಷ್ಟೋ ಮಂತ್ರಗಳು ನಮ್ಮ ಗ್ರಂಥಗಳಲ್ಲಿ ಇದೆ. ನಮ್ಮ sanatana dharma ಗ್ರಂಥಗಳು, ವೇದಗಳು, ಉಪನಿಷತ್ತುಗಳು, ಹಾಗೆ ಪುರಾಣಗಳಲ್ಲಿ ಎಷ್ಟೊಂದು ಶ್ಲೋಕಗಳು, ಮಂತ್ರಗಳು ಸಿಗುತ್ತೆ. ಆರೋಗ್ಯ ತೀರಾ ಕೆಟ್ಟೋಗಿದೆ, ನಮ್ಗೆ ಈ ಒಂದು ಅನಾರೋಗ್ಯದಿಂದ ಬದುಕು ದುಸ್ತರ ಆಗ್ತಾ ಇದೆ, ಸೋತೋಗ್ಬಿಟ್ಟಿದ್ದೀವಿ, ತುಂಬಾ ದುರ್ಲಭ ಆಗ್ತಾ ಇದೆ, ಬದುಕಕ್ ಆಗ್ತಾ ಇಲ್ಲ. ಅಥವಾ ಸಣ್ಣ ಸಣ್ಣ ಒಂದು ತಲೆನೋವು, ಹೊಟ್ಟೆ ನೋವು, ಎಷ್ಟೋ ವರ್ಷಗಳಿಂದ ಆ ಒಂದು ಕಾಯಿಲೆಯಿಂದ ಬಳಲ್ತಾ ಇದ್ದೀವಿ, ನಮ್ಗೆ ಪರಿಹಾರ ಸಿಗ್ತಾ ಇಲ್ಲ, ಎಷ್ಟೊಂದು ಟ್ಯಾಬ್ಲೆಟ್ಸ್ ಅನ್ನ ತಿಂತಾ ಇದ್ದೀವಿ. ಕಾಲ್ ನೋವಿರ್ಬೋದು, ಹೊಟ್ಟೆ ನೋವಿರ್ಬೋದು, ತಲೆನೋವಿರ್ಬೋದು, ಕಿವಿ ನೋವಿರ್ಬೋದು, ಅಥವಾ ದೇಹದ ಯಾವುದೇ ಒಂದು ಭಾಗದಲ್ಲಿ ನೋವು ಕಾಣಿಸ್ಕೊಂಡು ಆ ನೋವನ್ನ ಸಹಿಸ್ಕೊಳಕ್ಕಾಗದೆ ಎಷ್ಟೋ ಸಲ ಮಾತ್ರೆಗಳನ್ನ ತಗೊಳ್ತಾನೆ ಇರ್ತಾರೆ. ನಿಲ್ಲಿಸಿದ್ರೆ ನೋವು ಮತ್ತೆ ಶುರು ಆಗ್ತಾ ಇರುತ್ತೆ. ನೊಂದು ಬೆಂದು ಹೋಗಿರ್ತಾರೆ. ನಮ್ಮ ಹತ್ರ ಬಂದಾಗ ತುಂಬಾ ಗೋಳಾಡ್ತಾ ಇರ್ತಾರೆ, ಬೇಜಾರು ಮಾಡ್ಕೊಂತಾರೆ, ಇದಕ್ಕೆ ಪರಿಹಾರ ಇಲ್ವಾ, ನಮ್ಗೆ ಸಾಕಾಗ್ ಹೋಗಿದೆ, ಮಾತ್ರೆಗಳು ತಿಂದು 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 ಜಡತ್ವ ಬಂದ್ಬಿಟ್ಟಿದೆ, ಬಾಯಿಗೆ ರುಚಿನೇ ಇಲ್ಲ, ನಮ್ಮ ಜೀವನ ಇಷ್ಟರಲ್ಲೇ ಮುಗ್ದೋಗ್ತಾ ಇದೆಯಾ, ಇದಕ್ಕೆ ಪರಿಹಾರನೇ ಇಲ್ವಾ, ಇದು ಕಮ್ಮಿ ಆಗೋದೇ ಇಲ್ವಾ, ಜೀವನ ಪರ್ಯಂತ ಹೀಗೆ ತಿನ್ಬೇಕಾ ಮಾತ್ರೆಗಳನ್ನ, ಎಷ್ಟು ವರ್ಷಗಳಿಂದ ತಿಂತಾ ಇದ್ವಿ, ನಮ್ಗೆ ಬೇಡ ಈ ತರದ್ದು ಅಂತ ಇರ್ತಾರೆ. ನಿದ್ದೆ ಬರದೇ ಇದ್ರೂ ಸಹ ನಿದ್ದೆ ಮಾತ್ರೆ ತಗೊಂಡು ಎಷ್ಟೋ ವರ್ಷಗಳಿಂದ ಬದುಕ್ತಾ ಇರ್ತಾರೆ. ಚಿಕ್ಕ ಚಿಕ್ಕ ಕಾಯಿಲೆಗಳಿಗೂ ನರಳ್ತಾ ಇರ್ತಾರೆ. ನಮ್ಗೆ ಎಷ್ಟೊಂದ್ ಜನ 20 ವರ್ಷದಿಂದ 30 ವರ್ಷದಿಂದ ನಮ್ಗೆ ಈ ಸಮಸ್ಯೆಗೆ ನಾವು ಮಾತ್ರೆಗಳ ಮೊರೆ ಹೋಗಿದ್ದೀವಿ, ಎಲ್ಲಿ ತೋರ್ಸಿದ್ರು ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅಂತರ್ಮನಕ್ಕೆ ಬಂದಾಗ ತುಂಬಾ ಜನಕ್ಕೆ ಅಮ್ಮನವರ ಕೃಪೆಯಿಂದ ಒಳ್ಳೆ ಆರೋಗ್ಯ ಸಿಕ್ಕಿದೆ. ಆಕೆಯ ಆಶೀರ್ವಾದ ಅಪಾರವಾದದ್ದು. ಪ್ರತಿ ಒಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಇದೆ. ಅಮ್ಮನವ್ರು ಮಾಡಿಸಿದ್ದಾರೆ ಅಂತಂದ್ರೆ ಹೇಳ್ಕೊಳಕ್ಕೆ ಆನಂದ ಆಗುತ್ತೆ. ತಾಯಿಯ ಕೃಪೆ, ಆ ಕರುಣೆ ಎಷ್ಟು ಅಪಾರವಾದದ್ದು, ಆಕೆಯ ಲೀಲೆ ಎಷ್ಟು ಅದ್ಭುತವಾಗಿರ್ತಕ್ಕಂಥದ್ದು. ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ ಅನ್ನೋದು ಈಗ ಗೊತ್ತಾಗ್ತಾ ಇದೆ ಎಲ್ಲರಿಗೂ. ಸಮಸ್ಯೆಗಳು ಬರುತ್ತೆ, ಕಷ್ಟಗಳು ಬರುತ್ತೆ, ಅದಕ್ಕೆ ಒಂದು ಪರಿಹಾರನೂ ಇರುತ್ತೆ ಅನ್ನೋದು ನಮ್ಮ ಪುರಾಣಗಳಲ್ಲಿ ಹೇಳಿರ್ತಕ್ಕಂಥದ್ದು. ಸಮಸ್ಯೆಗಳು ಬರೋದೇ ಅದಕ್ಕೆ, ಕಷ್ಟಗಳು ಬರೋದೇ ಅದಕ್ಕೆ, ಅದಕ್ಕೆ ಪರಿಹಾರನೂ ಇದೆ ಅಂತ ತೋರಿಸ್ಕೊಡೋದಕ್ಕೆ ಯಾರು ಕುಗ್ಗಬಾರ್ದು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡಿ ಫಲವನ್ನ ಪಡ್ಕೊಳ್ಬೇಕು, ಸರಿ ಮಾಡ್ಕೊಳ್ಬೇಕು. ಅದೇ ಸತ್ಯ. ನಮ್ಗೆ ಈಗ ಆಗ್ತಾ ಇರೋದೇ ಕಷ್ಟನೇ ಸತ್ಯ, ಇದೇ ಶಾಶ್ವತ ಅಂತ ಯಾರು ಅನ್ಕೊಳ್ಬಾರ್ದು. ಒಳ್ಳೆ ದಾರಿ, ಒಳ್ಳೆ ಮಾರ್ಗ ತೋರಿಸ್ತಕ್ಕಂಥವ್ರು ಪ್ರಪಂಚದಲ್ಲಿ ಸಾವಿರಾರು ಜನ ಇದ್ದಾರೆ. ಅಂಥದ್ರಲ್ಲಿ ಅಂತರ್ಮನವೂ ಸಹ ಒಂದಾಗಿದೆ. ಯಾವ ಒಂದು ಅನುಮಾನವಿಲ್ಲದೆ, ಸಂಶಯವಿಲ್ಲದೆ ಅಂತರ್ಮನವನ್ನ ಮುಕ್ತ ಮನಸ್ಸಿನಿಂದ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಸಮಸ್ಯೆಗೆ ಪರಿಹಾರ ಇದೆ. ಅದು ಕಾನ್ಫಿಡೆನ್ಷಿಯಲ್ ಆಗು ಇರುತ್ತೆ, ಅಂದ್ರೆ ಗೌಪ್ಯವಾಗಿರುತ್ತೆ. ಸಮಸ್ಯೆಗೆ ಪರಿಹಾರ ಅಮ್ಮನವರೇ ತೋರಿಸ್ತಾರೆ. ಅಂತಹ ಅದ್ಭುತವಾದ ಶಕ್ತಿ ಅಂತರ್ಮನದಲ್ಲಿದೆ. ಸಾವಿರಾರು ಜನಕ್ಕೆ ಇದರಿಂದ ಒಳ್ಳೇದಾಗ್ತಾ ಇದೆ. ಎಲ್ಲೂ ಸಿಗ್ಲಿಲ್ಲ ಪರಿಹಾರ ಅನ್ನೋರು ಖಂಡಿತ ಇಲ್ಲಿ ಭೇಟಿ ಮಾಡ್ಬೋದು, ಆನ್ಲೈನಲ್ಲೇ ತಗೊಳ್ಬೋದು, ಕೌನ್ಸಿಲಿಂಗ್ ತಗೊಳ್ಬೋದು, ಹೀಲಿಂಗ್ ತಗೊಳ್ಬೋದು, ಹುಣ್ಣಿಮೆ ಧ್ಯಾನದಲ್ಲಿ ತಗೊಳ್ಬೋದು. ಸಹಸ್ರನಾಮಗಳನ್ನ ಸಂಕಲ್ಪ ಸಮೇತ ಕಲ್ತು ಅದರಿಂದನೂ ಸಹ ಒಳ್ಳೇದ್ ಮಾಡ್ಕೊಳ್ಬಹುದು. ಇಲ್ಲಿ ಯಾವುದೇ ಸುಳ್ಳಲ್ಲ, ಮೋಸ ಅಲ್ಲ, ಸಾಕ್ಷಾತ್ ಪರಮೇಶ್ವರಿಯ ಕೃಪೆ ಇದು. ಹೇಳ್ಕೊಳ್ತಾ ಇದ್ದೀವಿ ಅಂತ ದೊಡ್ಡಸ್ತಿಕೆ ಅಲ್ಲ, ಅಮ್ಮನವರ ಆಶೀರ್ವಾದ ಎಲ್ಲ ಕಡೆಯೂ ಇದೆ. ನಂಬಿ ಬಂದವರಿಗೆ ಅಮ್ಮನವ್ರು ಯಾವತ್ತೂ ಬರಿಗೈನಲ್ಲಿ ಕಳಿಸೋದಿಲ್ಲ. ಆದ್ರೆ ಅದಕ್ಕೆ ತಾಳ್ಮೆ ಇರಬೇಕು, ಸಮಯ ಕೊಡಬೇಕು, ನಂಬಬೇಕು. ನಂಬಿದವರಿಗೆ ನಂಬಿದಷ್ಟು ಒಳ್ಳೇದಾಗ್ತಾ ಇದೆ. ಒಂದು ಕಷ್ಟ ಅಂದ್ರೆ ಒಂದು ಸುಖ ಇರುತ್ತೆ, ಒಂದು ದುಃಖ ಅಂದ್ರೆ ಒಂದು ಸಂತೋಷ ಇರುತ್ತೆ. ಅದಕ್ಕೆ ದಾರಿ ಹುಡುಕಿ, ಖಂಡಿತ ಅದು ಅಂತರ್ಮನದಲ್ಲಿದೆ. ಅಂಥದ್ರಲ್ಲಿ ಇವತ್ತೊಂದು ಸೊಲ್ಯೂಷನ್ ಅನ್ನ ಕೊಡ್ತಾ ಇದೀವಿ. ಈ ಆಗ್ಲೇ ಹೇಳ್ದಂಗೆ ಎಲ್ಲೂ ಆರೋಗ್ಯ ಸಮಸ್ಯೆ ಕಡಿಮೆ ಆಗ್ತಾ ಇಲ್ಲ ಅಂತ ಅನ್ನೋದಾದ್ರೆ ಈ ಒಂದು ನಾಮವನ್ನ, ಹನುಮಂತನ ನಾಮವನ್ನ ಹೇಳ್ಕೊಡ್ತಾ ಇದೀವಿ. ಎಷ್ಟೋ ವರ್ಷಗಳಿಂದ ಇದನ್ನ ನಾವು ಮಾಡಿ ಅದರಿಂದ ಒಳ್ಳೆ ಫಲವನ್ನ ಪಡ್ಕೊಂಡು ಬೇರೆಯವ್ರಿಗೂ ಇದರಿಂದ ಒಳ್ಳೇದಾಗಿರೋದ್ರಿಂದ ಕೂತಲ್ಲಿ ನಿಮಗೂ ಒಳ್ಳೇದಾಗ್ಲಿ. ಅಲ್ಲೂ ಆಗ್ಲಿಲ್ಲ ಅಂತಂದಾಗ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಇದನ್ನ ಮಾಡಿ ನೋಡಿ, ಒಳ್ಳೇದಾದ್ರೆ ಭಗವಂತನ ಕೃಪೆ ಅಲ್ವಾ, ಇದರಲ್ಲೇ ಒಳ್ಳೇದಾಗ್ಲಿ. ಆಗ್ಲಿಲ್ಲ ಅಂತಂದಾಗ್ಲೂ ಖಂಡಿತ ದಾರಿ ಇದ್ದೇ ಇರುತ್ತೆ. ಈ ಒಂದು ನಾಮವನ್ನ ಹೇಳಿ. ಇದಕ್ಕೆ ನಿಯಮಗಳು ಅಂತಂದ್ರೆ ಮಾಂಸಾಹಾರವನ್ನ ಸೇವನೆ ಮಾಡಬಾರ್ದು. ಇದನ್ನ ಹೇಳ್ಬೇಕಾದ್ರೆ ಸಂಜೆ ಸಮಯದಲ್ಲಿ ಅಂದ್ರೆ 6 ಗಂಟೆಯಿಂದ 7 ಗಂಟೆ ಒಳಗಡೆ ಇದನ್ನ ಹೇಳ್ಬೇಕು. ಒಳ್ಳೆಯ ಉಡುಪನ್ನ ಅಂದ್ರೆ ಒಗೆದಂತಹ ಶುಭ್ರವಾದ ಬಟ್ಟೆಗಳನ್ನ ಹಾಕೊಳ್ಬೇಕು. ಕೈಯಲ್ಲಿ ಕುಂಕುಮವನ್ನ ಅಥವಾ ಕೇಸರಿಯನ್ನ ಹಿಡ್ಕೊಂಡು ಹನುಮಂತನ ಈ ನಾಮವನ್ನ 21 ಬಾರಿ ಅಥವಾ 7 ಬಾರಿ, 9 ಬಾರಿ, ನಿಮಗೆ ಅನುಕೂಲ ಎಷ್ಟು ಸಲ ಹೇಳ್ಕೊಳ್ಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಬರುತ್ತೋ ಅಷ್ಟು ಸಲ ಪ್ರತಿನಿತ್ಯ ಇದನ್ನ 14 ದಿನ ಹೇಳಿ. ಅಂದ್ರೆ ಈ ಎರಡು ಬೆರಳಲ್ಲಿ, ಉಂಗುರದ ಬೆರಳು ಮತ್ತು ಮಧ್ಯದ ಬೆರಳಿನಲ್ಲಿ ಕುಂಕುಮವನ್ನ ಅಥವಾ ಕೇಸರಿಯನ್ನ ಹಿಡ್ಕೊಂಡು ಈ ನಾಮವನ್ನ ಜಪ ಮಾಡಿ. ನಂತರ ಅದನ್ನ ಆಂಜನೇಯ ಸ್ವಾಮಿಯ ಮುಂದೆ ಅರ್ಪಣೆ ಮಾಡಿ. ನಂತರ ಅದನ್ನ ತಗೊಂಡು ನೀವು ಹಣೆಯಲ್ಲಿ ಹಚ್ಕೊಳ್ಳಿ. ಈ ರೀತಿ ಪ್ರತಿನಿತ್ಯ ಅಂದ್ರೆ ಒಂದ್ಸಲ ಕುಂಕುಮವನ್ನು ತಗೊಂಡು ಅಥವಾ ಕೇಸರಿಯನ್ನು ತಗೊಂಡು ಈ ನಾಮವನ್ನ ಹೇಳ್ಬೇಕು. 7 ಸಲನೋ 14 ಸಲನೋ 21 ಸಲನೋ ಹೇಳ್ಕೊಳ್ಬೇಕು. ನಂತರ ದೇವರ ಮುಂದೆ ಅರ್ಪಣೆ ಮಾಡ್ಬೇಕು. ಹೀಗೆ ಅದನ್ನ ಅದಾದ ಮೇಲೆ ಆರತಿಯನ್ನ ಮಾಡಿ ಕುಂಕುಮವನ್ನ ಹಚ್ಕೊಳ್ಬೇಕು. ಇದು ದೇವಸ್ಥಾನದಲ್ಲಾದ್ರೂ ಮಾಡಿ ಅಥವಾ ಮನೆಯಲ್ಲಾದ್ರೂ ಮಾಡಿ. ಯಾಕಂದ್ರೆ ಎಲ್ಲರಿಗೂ ದೇವಸ್ಥಾನಕ್ಕೆ ಹೋಗಿ ಮಾಡಕ್ ಆಗೋದಿಲ್ಲ. ದೇವಸ್ಥಾನದಲ್ಲಿ ಪ್ರದಕ್ಷಿಣೆಯನ್ನ ಮಾಡ್ತಾ ಹನುಮಾನ್ ಚಾಲೀಸವನ್ನ ಹೇಳ್ಕೊಳ್ಳಿ. ಬರೋರು ಬರ್ಲಿಲ್ಲ ಅಂದ್ರೆ ಈ ನಾಮವನ್ನ ಹೇಳ್ಕೊಂಡು ಪ್ರದಕ್ಷಿಣೆ 3 ಪ್ರದಕ್ಷಿಣೆಯನ್ನ ಮಾಡಿ ನಂತರ ಕೂತ್ಕೊಂಡು ಕೈಯಲ್ಲಿ ಇಟ್ಕೊಂಡು ಕುಂಕುಮನ ಇಟ್ಕೊಂಡು ಇದನ್ನ ಹೇಳಿ ದೇವ್ರ ಮುಂದೆ ಇಟ್ಟು ಅದನ್ನ ಹಚ್ಕೊಳ್ಬಹುದು. ಅದೇ ಇದು ಹೇಳೋ ಅಷ್ಟು ದಿನಾನು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಶಿಸ್ತಿನಿಂದ ಶ್ರದ್ಧೆಯಿಂದ ಮಾಡಿ, ಆಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಮಾಡಿ. ಇದರಿಂದ ದೇಹದಲ್ಲಿರ್ತಕ್ಕಂಥ ಎಲ್ಲ ಕಾಯಿಲೆಗಳು ದೂರ ಆಗುತ್ತೆ, ಮಾನಸಿಕ ಕಾಯಿಲೆಗಳು ದೂರ ಆಗುತ್ತೆ. ಯಾಕಂದ್ರೆ ಹನುಮಂತ ಸರ್ವಶ್ರೇಷ್ಠ ಭಕ್ತಿಗೆ, ನಿಷ್ಠೆಗೆ, ಹಾಗೆ ಆಶೀರ್ವಾದ ಮಾಡೋದಕ್ಕೆ, ಆರೋಗ್ಯವನ್ನು ಕೊಡೋದಕ್ಕೆ. ಹನುಮಂತ ಇದ್ರೆ ಯಾವ ಭೂತ ಪಿಶಾಚ ಪ್ರೇತಗಳು ಅಥವಾ ಯಾವುದೇ ಮಾನಸಿಕ ಕಾಯಿಲೆಗಳು, ಯಾವುದೇ ದೇಹದ ಕಾಯಿಲೆ, ಶಾರೀರಿಕ ಕಾಯಿಲೆಗಳು ಹತ್ರ ಬರೋದಿಲ್ಲ. ಹನುಮಂತ ರಕ್ಷಣೆಗೆ ನಿಂತು ಬಿಡ್ತಾನೆ. ಹನುಮಂತನಂತಹ ಬಲ ಹನುಮಂತನ ಒಂದು ಆಶೀರ್ವಾದದಿಂದ ಸಿಗ್ತಕ್ಕಂಥ. ಹಾಗಾಗಿ ಇದನ್ನ ಮಾಡಿ ನೋಡಿ. ಈ ನಾಮ ಯಾವುದು ಅಂತ ಹೇಳ್ತೀವಿ.
ಅದನ್ನ ಬರ್ಕೊಳ್ಳಿ, ಹೇಳಿ, ಒಳ್ಳೇದನ್ನ ಮಾಡ್ಕೊಳ್ಳಿ. ಈ ನಾಮ ಈ ರೀತಿ ಇರುತ್ತೆ. ಅತುಲಿತ ಬಲಧಾಮಂ ಹೇಮ ಶೈಲಾಭ ದೇಹಂ ಧನುಜವನ ಕೃಶಾನಂ ಜ್ಞಾನಿ ನಾಮಾಗ್ರಗಣ್ಯಂ ಸಕಲ ಗುಣ ನಿಧಾನಾಂ ವಾನರಾಣಾಮದೀಶಂ ರಘುಪತಿ ಪ್ರಿಯ ಭಕ್ತಂ ವಾತಾತ್ಮಜಂ ನಮಾಮಿ. ಈ ನಾಮವನ್ನ ಯಾರು ಬೇಕಾದ್ರೂ ಹೇಳ್ಕೊಳ್ಬೋದು. ಆರೋಗ್ಯ ಸಮಸ್ಯೆ ಇರ್ತಕ್ಕಂಥವ್ರು, ಮಾನಸಿಕ ಒಂದು ತುಮಲ ಇರ್ತಕ್ಕಂಥವ್ರು, ಅಥವಾ ದೇಹ ಏನೋ ಕೃಶ ಆಗ್ತಾ ಇದೆ, ನಮ್ಗೇನೋ ಒಂದು ಇರಕ್ ಆಗ್ತಾ ಇಲ್ಲ, ಅಥವಾ ಏನೋ ಮಾಡ್ಕೊಂಡ್ಬಿಡ್ಬೇಕು ಆಲೋಚನೆನೂ ಮಾಡ್ತಾ ಇರ್ತಾರಲ್ಲ, ಅಂಥವ್ರೆಲ್ಲರೂ ಸಹ ಈ ನಾಮವನ್ನ ಹೇಳಿ. ಸರ್ವಶ್ರೇಷ್ಠವಾದ ಹನುಮಂತನ ಇಂತಹ ಅಪಾರವಾದ ನಾಮಗಳು, ಸ್ತೋತ್ರಗಳು ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಹನುಮಂತನ ಗುಡಿ ಇಲ್ಲದೆ ಇರತಕ್ಕಂಥ ಊರೇ ಇಲ್ಲ, ಹನುಮಂತನನ್ನ ಧ್ಯಾನಿಸ್ತಾ ಇರ್ತಕ್ಕಂಥ ಭಕ್ತರು ಇಲ್ವೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರು ಸಹ ಕುಗ್ಗದೆ ಯಾವುದೇ ಒಂದು ಸಂದರ್ಭದಲ್ಲಿ ಹನುಮಂತನನ್ನ ಧ್ಯಾನಿಸಿ, ಪೂಜಿಸಿ, ಆದರಿಸಿ, ಆರಾಧಿಸಿ. ಹನುಮಂತ ಒಳ್ಳೇದನ್ನ ಮಾಡ್ತಾರೆ. ಕುಗ್ಗೋದು ಬೇಡ. ಸುಲಭವಾದ ಮಂತ್ರ. ಸದಾ ಒಳ್ಳೇದನ್ನೇ ಮಾತಾಡ್ತಾ ಇರಿ, ಒಳ್ಳೇದನ್ನೇ ಕೇಳ್ತಾ ಇರಿ, ಒಳ್ಳೇದನ್ನೇ ಮಾಡಿ.